ಬೂಡರ್ ಅಪ್ ಗೆ ಹೋಗ್ತೀರಾ ಸರ್ ನಾಮರಾಜ ನಗರ ಅದರಿಂದ ಚಾಮರಾಜನಗರಕ್ಕೆ ಬಂದ್ರೂ ಒಂದೇ ಮೈಸೂರಿಗೆ ಬಂದರೂ ಒಂದೇ ಬೆಂಗಳೂರಿಗೆ ಬಂದರೂ ಒಂದೇ ಅದರಲ್ಲಿ ನಂಬಿಕೆ ಕೈ ಇಡಗಿರೋ ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಕೂಡ ಹೋಗ್ತೀನಿ ಬರ್ತೀನಿ ಒಂದು ಒಂದು ಅಧಿಕಾರ ಗಟ್ಟಿ ಮಾಡಿದ್ದೀರಾ ಸರ್

ನನ್ನ ನಮ್ಮ ಅಣ್ಣ ಸಿ ಎಮ್ ಮಾತ್ರ ಆಗಲ್ಲ ಅವ್ರಿಗೆ ಅದೃಷ್ಟ ಇದ್ದೇನೆ ನೋಡಬೇಕು ಅನ್ನೋದಂದ್ರಲ್ಲಿ ಡಿ ಕೆಶ್ವರೇಶ ಅವರೆ ಈ ಬೆಂಗಳೂರಿಗೆ ರೆಕ್ಟ್ ಮಾಡಿದ್ದಾರೆ ಯಾರಿಗೆ ಕೆಲವು ನಾವು ಕಾಮೆಂಟ್ ಮಾಡೋಕ್ಕೋಗಲ್ಲ ಜನ ನಮಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷ ಇದೆಯಾ ಸರ್ ಮಾಡಿ ನಾವು ಕೂಡಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಪ್ರಮಾಣಿಕೆಗಳು ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್ ನವೆಂಬರ್ ಇಪ್ಪತ್ತೊಂದು ಕ್ರಾಂತಿ ಅಂತ ಹೇಳೋದು ನೀವೇ ಅಂತ ಊಟದವ್ರೆ ನೀವು ಮಾಧ್ಯಮದವರು ಅದ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಐದು ವರ್ಷ ನಮಗೆ ಸರ್ಕಾರ ಕೊಟ್ಟಿದ್ದಾರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ ಚುನಾವಣೆನ ನಾವೇ ಗೆಲ್ತೀವಿ ಅಲ್ಲ ಐದು ವರ್ಷ ನೀವೇ ಇರ್ತೀರ ಅಂತ ಸರ್ ಐದು ವರ್ಷ ನೀವೇ ಇರ್ತೀರ ಅಲ್ಲೋದೇ ಚರ್ಚೆಗಳು ಸಹ ಸಕತ್ತು ದೊಡ್ಡ ಮಟ್ಟದಲ್ಲಿ ಅಲ್ಲ ಸರ್ ಎರಡ್ ಸಾವಿರದ ಹದಿಮೂರಲ್ಲಿ ಸರ್ ಎರಡ್ ಸಾವಿರದ ಹದಿಮೂರಲ್ಲಿ ಅದ್ ಚರ್ಚೆಗಳು ಇರಲಿಲ್ಲ ಸರ್ ಪೂರ್ಣ ಸಿ ಎಂಬತ್ತ ಹೇಳಿ ಘೋಷಣೆ ಆಗಿತ್ತು ಯಾವುದೇ ರೀತಿ ಚರ್ಚೆಗಳು ಆಗ್ತಾ ಇರಲಿಲ್ಲ ಆದ್ರೆ ಈ ಬಾರಿ ಆ ಘೋಷಣೆ ಆಗದೆ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳೆದಾಗಿ ಆಗ್ತಾ ಇದೆ ಸರ್ ಚರ್ಚೆ ಇದು ಅನಾವಶ್ಯಕವಾದಂತ ಚರ್ಚೆ ನಡೀತಾ ಅನಾವಶ್ಯಕ ಚರ್ಚೆ ನಡೀತಾ ಇದೆ ಸಿ ಎರಡೂವರೆ ವರ್ಷ ಆಗ್ಲಿ ಅಂತೇಳಿ ನಾನು

ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿ ಎರಡನೇದು ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ ಕಬ್ಬು ಬೆಲೆ ನೀವು ಹತ್ತು ಪಾಯಿಂಟ್ ಐದು ಇಳುವರಿಗೆ ಐಸ್ ಸಾವಿರದ ಏಳುನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಸೊ ನಾನು ರೈತರು ಚಳುವಳಿ ಮಾಡ್ತಾ ಇದ್ದರು ರೈತರ ಜೊತೆ ಮಾತಾಡಿ ಶುಗರ್ ಫ್ಯಾಕ್ಟ್ರಿ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ ವಿತೌಟ್ ಹಾರ್ವೆಸ್ಟಿಂಗ್ ಚಾರ್ಜ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ಕಂಪ್ನಿಗೆ ಮೂರು ಸಾವಿರದ ಮುನ್ನೂರು ಕೋಟಿ